ಕನಕಪುರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣವರು ಚಿಕ್ಕಪ್ಪ ಅಂತ ನಾವೇನ್ ಬಹಳ ಪ್ರೀತಿಯಿಂದ ನೀವೆಲ್ಲರೂ ಅವ್ರಿಗೆ ಕರೀತೀರಿ. ಅವ್ರಿಗೆ ನಾನು ಫೋನ್ ಮಾಡಿ ಮನವಿಯನ್ನ ಮಾಡಿದೆ. ಇವತ್ತು ನನಗೆ ಕೊಪ್ಪಳ ಮತ್ತೆ ವಿಜಯನಗರದಲ್ಲಿ ಇವತ್ತು ಈ ಪಕ್ಷ ಸಂಘಟನೆಯ ಈ ಸಭೆ ಇತ್ತು. ಆದ್ರೆ ಕೊನೆಯ ಹಂತದಲ್ಲಿ ನಮ್ಮ ಅಭ್ಯರ್ಥಿಗಳು ಇಲ್ಲಿ ಅಮಾವಾಸ್ಯೆ ಇದೆ, ಒಳ್ಳೆ ದಿನ ಬರ್ತಾ ಇದ್ದೀರಿ, ಯಾವ ಕಾರಣಕ್ಕೂ ಇವತ್ತು ಒಂದು ದಿನ ನಮ್ಗೆ ಬಿಟ್ಬಿಡಿ, ನಾಳೆ ನೀವು ರಾಯಚೂರ್ದೇನಿದೆ ನೀವು ಮುಗಿಸ್ಕೊಳ್ಳಿ, ಇನ್ನೊಂದ್ ದಿನ ಬಂದೋಗಿ ಅಂತ ಹೇಳಿದ್ರು. ಆಗ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ತುಮಕೂರು ಜಿಲ್ಲೆಯಲ್ಲಿ ಪ್ರವಾಸ ಕೈಗೆತ್ಕೊಂಡು ಎಂಟು ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಿ ಪ್ರವಾಸವನ್ನ ಮುಗಿಸಿದ್ವಿ. ತದನಂತರ ನಮ್ಮ ಮಾತೃ ಜಿಲ್ಲೆ, ನಮ್ಮ ತಾಯಿ ಜಿಲ್ಲೆ ಇರ್ತಕ್ಕಂಥ ರಾಮನಗರ ಜಿಲ್ಲೆಯಿಂದನೇ ಯಾಕೆ ಒಂದೆರಡು ದಿನಗಳ ಕಾಲ ಪ್ರವಾಸ ಕೈಗೆತ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನ ನನ್ನ ಮನಸ್ಸಿಗೆ ಬಂದಂತ ಸಂದರ್ಭದಲ್ಲಿ ವಿಚಾರ ನಿಮ್ಗೆ ಮುಟ್ಟಿಸ್ದೆ. ಆದ್ರೆ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬರ್ಬೇಕಾಗಿರ್ತಕ್ಕಂಥ ನಾವು ಸ್ವಲ್ಪ ತಡ ಆದ್ರೂ ಕೂಡ ನಮ್ಗೆ ಬಹಳ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ, ನಾವು ಎದುರು ನೋಡ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ವಿಶೇಷವಾಗಿ ಇವತ್ತು ನಾನು ಒಂದು ಮಾತನ್ನ ಕೊಡ್ತಾ ಇದ್ದೇನೆ, ಯಾವ ಕಾರಣಕ್ಕೂ ನಿಮ್ ಕೈನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯಲ್ಲಿ ನಾವು ಪಲಾಯನವಾದ ಮಾಡಿ ಮತ್ತಿನ್ನೆಲ್ಲ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಜಿಲ್ಲೆಯ ಜನತೆ ಸದಾಕಾಲ ನಮ್ಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ, ಹರಿಸಿದ್ದೀರಿ, ಗುರುತಿಸಿದ್ದೀರಿ, ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಕೂರಿಸಿದ್ದೀರಿ. ದೇವೇಗೌಡರು ಸಾಹೇಬರನ್ನ ನೀವು ಸಾತ್ನೂರಿನಲ್ಲಿ, ಆ ಹಿಂದೆ ಸಾತ್ನೂರ್ ಅಂತ ಏನಿತ್ತು, ಅದಾದ್ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗ್ತಾ ಆಗ್ತಾ ಗೊತ್ತಲ್ಲ, ಎಂಬತ್ತೈದನೇ ಇಸ್ವಿನಲ್ಲಿ ದೇವೇಗೌಡರು ಸಾಹೇಬರು ಪ್ರಪ್ರಥಮವಾಗಿ ಹಾಸನದಿಂದ ಹೊಳೆನರಸೀಪುರ ಬಂದು ಇಲ್ಲಿ ನಿಂತಂತ ಸಂದರ್ಭದಲ್ಲಿ ಅವ್ರನ್ನ ಗೌರವ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯನ್ನ ರಾಜಕೀಯವಾಗಿ ತುಂಬಿಸಿರ್ತಕ್ಕಂಥ ಜಿಲ್ಲೆ ತಾಲೂಕು ಅಂತಕ್ಕಂಥದ್ದಾದ್ರೆ ಅದು ಕನಕಪುರ ತಾಲೂಕು ಅಂತಕ್ಕಂಥದ್ದನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ತಾವೇನು ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ಇಲ್ಲಿ ನಿಂತಿದ್ದೀರಿ, ನಮ್ಗೆ ಸ್ವಾಗತ ಕೋರಿದ್ದೀರಿ. ಒಂದು ಮಾತು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಗ್ರಾಮ ಪಂಚಾಯಿತಿ, ಪಂಚಾಯಿತಿ ಮಟ್ಟದಲ್ಲಿ ಚುನಾವಣೆಗಳು ಇವತ್ತು ಒಂದು ರಾಜಕಾರಣದ ಬೇರನ್ನ ಸೃಷ್ಟಿ ಮಾಡ್ತಕ್ಕಂಥ ಚುನಾವಣೆಗಳು. ಹಾಗಾಗಿ ನೀವೆಲ್ಲ ಬಹಳ ಜನ ಇವತ್ತು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಕಾಂಕ್ಷಿತರು ಬಹಳ ಜನ ಇರ್ತೀರಿ, ಇಲ್ಲ ಅಂತ ಏನಿಲ್ಲ. ನಾವು ಸ್ವಲ್ಪ ನಿಮ್ ಜೊತೆ ನಿಂತು ಬೆನ್ ತಟ್ಟಿದ್ರೆ ನೂರಕ್ಕೆ ನೂರು ನೀವೆಲ್ಲ ಮುಂದೆ ಬರ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ಹಾಗಾಗಿ ಆ ಬೆನ್ ತಟ್ಟತಕ್ಕಂಥ ಕೆಲಸ ನಿಮ್ ಜೊತೆಯಲ್ಲಿ ಸದಾಕಾಲ ಮಾಡ್ತೇನೆ. ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಮೊದಲು ನಾವು ಮುಂದಿಟ್ಕೊಂಡು ಹೋಗೋಣ, ಬಹಳ ದೂರ ಹೋಗೋದು ಬೇಡ. ಇನ್ನು ವಿಧಾನಸಭಾ ಚುನಾವಣೆ ಮೂರು ವರ್ಷ ಇದೆ, ಮೂರು ವರ್ಷ ಇದೆ. ಇನ್ನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
ಕುಮಾರಸ್ವಾಮಿಯವ್ರನ್ನ, ದೇವೇಗೌಡರನ್ನ ನಾವೆಲ್ಲ ಗೆಲ್ಲಿಸಿ ಕಳಿಸಿದಂತ ಜನ. ನಾವೇನು ರಾಜಕೀಯವಾಗಿ ಯಾವತ್ತೂ ಕೂಡ ಹಿಂದೆ ಹಾಕ್ತಾರಲ್ಲ, ಆ ಕೆಚ್ಚು ಹುಮ್ಮಸ್ಸು ಎಲ್ಲ ಇದೆ. ನೀವು ನಮಗೆ ಶಕ್ತಿ ಕೊಡಿ, ನಾವು ಮುಂದೆ ಗೆಲ್ಲಿಸ್ತೀವಿ, ಈ ತಾಲೂಕಿನಲ್ಲಿ ಜೆ ಡಿ ಎಸ್ ಬಾವುಟ ಆರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಅಕ್ಷರದಲ್ಲಿ ಸಹ ನಾವು ಒಪ್ತೇವೆ. ಜೆ ಡಿ ಎಸ್ ಎಲ್ಲಿದೆ ಅಂತ ಹಿಂದೆ ಭಾಷಣ ಮಾಡಿದವ್ರಿಗೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಡ್ಬಂದು ನಿಮ್ ಕೈಗೆ ಕೊಟ್ಟಾಗ ಜೆ ಡಿ ಎಸ್ ಇಲ್ಲದೆ ಅಂತ ತೋರಿಸಿದಂತ ಶಕ್ತಿ ಕನಕಪುರದ ಮಹಾಜನತೆಗಿದೆ. ಅಣ್ಣ, ನಾವು ಇದ್ದೀವಿ ಊರಲ್ಲಿ, ಊರಲ್ಲಿ ಯಾವ ಬೂತಲ್ಲಿ ತುಂಬಿಸ್ತೀವಿ ಅಂತ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಂತ ಪುಣ್ಯಾತ್ಮರು ನಮ್ಮ ಜಿಲ್ಲೆಯಲ್ಲಿ ಕನಕಪುರದವರು ಅಂತ ನಾವು ಯಾರು ಕೂಡ ಮರೆಯಾಗಿಲ್ಲ. ನಾನು ಮಾಗಡಿನಲ್ಲಿ ಲೀಡ್ ಕೊಟ್ಟಿದ್ದೀನಿ, ರಾಮನಗರದಲ್ಲಿ ಲೀಡ್ ಬಂದಾಯ್ತು, ಚನ್ನಪಟ್ಟಣದಲ್ಲಿ ಲೀಡ್ ಬಂತು, ಎಲ್ಲ ಬೇರೆ. ಇಲ್ಲಿ ಯಾರು ನಾವು ದಾತಕರ ಇಲ್ಲ ಅಂತಂತ ಸಂದರ್ಭದಲ್ಲೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ನಾನೇ ದೇವೇಗೌಡರು, ನಾನೇ ಕುಮಾರಣ್ಣ ಅಂತೇಳಿ ಅವತ್ತು ನೀವು ಟಸ್ಸೆ ಹೊಡೆದು ಕಳಿಸಿದ್ರಲ್ಲ, ಅದಕ್ಕೆ ನಿಮಗೆ ನಿಮ್ಮ ಪಾದಗಳಿಗೆ ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅನ್ನುವಂತ ಇವತ್ತು ಕೂಡ ಅಷ್ಟೇ ರೋಷ, ಕೆಚ್ಚು, ಹುಮ್ಮಸ್ಸು ಎಲ್ಲವೂ ಕೂಡ ನಮ್ಮ ಕಾರ್ಯಕರ್ತರಲ್ಲಿದೆ. ನಮ್ಮ ಕಾರ್ಯಕರ್ತರಿಗೆ ಸಣ್ಣ ಪುಟ್ಟ ಯಾವುದೋ ಗೊಂದಲ ಇರ್ಬೋದು, ಆದ್ರೆ ನಮ್ಮ ಕಾರ್ಯ ತಾಲೂಕುಗಳಲ್ಲಿ ಶಾಸಕರಿದ್ರೂ ಕೂಡ ಒಂದು ಚೌಟಲ್ಲಿ ಜನ ಸೇರ್ಸೋದು ಕಷ್ಟ. ಇಲ್ಲಿ ಏನೂ ಇಲ್ಲದೆ ನೀವು ನೀವುಗಳನ್ನೇ ಟೊಂಕ ಕಟ್ಟಿ ನಿಲ್ತೀರಿ ಅಂದ್ರೆ ನಿಮ್ಮ ಶಕ್ತಿನ ಯಾರೂ ಕೂಡ ತಪ್ಸಕ್ಕಾಗಲ್ಲ, ಕಡಿವಾಣ ಹಾಕಕ್ಕಾಗದೇ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಂಡಿದೀವಿ. ನಿಮ್ಮನ್ನ ಯಾವುದೇ ಸಂದರ್ಭಕ್ಕೂ ಕೈ ಬಿಡೋ ಪ್ರಶ್ನೆ ಇಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೆ ಕುಮಾರಣ್ಣವರ ನಾಯಕತ್ವದಲ್ಲಿ ನಾಲ್ಕಕ್ಕೆ ನಾಲ್ಕು ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ತೇವೆ. ಮತ್ತೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಬರೋದು ಈ ಸೂರ್ಯಚಂದ್ರರು ಎಷ್ಟು ಸತ್ಯನೋ ಅಷ್ಟೇ ಸತ್ಯ. ಈ ಜಿಲ್ಲೆ.
ಏನಾದ್ರೂ ಸೇವೆ ಮಾಡಿದ್ದಾರೆ, ಈ ಜಿಲ್ಲೆಗೆ ಏನಾದ್ರೂ ನೀರಾವರಿ ಯೋಜನೆಗಳನ್ನು ಮಾಡಿದ್ದಾರೆ, ಈ ಜಿಲ್ಲಾ ಕೇಂದ್ರವನ್ನು ಮಾಡಿದ್ದಾರೆ, ಈ ಜಿಲ್ಲೆಗೆ ಅವತ್ತಿಗೆ ಅರ್ಕಾವತಿ ನದಿಗಳಿಗೆ, ಅವತ್ತಿಗೆ ವೃಷಭಾವತಿ ನದಿಗೆ, ಅವತ್ತೇ ಸು-, ಸೂರ್-, ಸ್ವರ್ಣಮುಖಿ ನದಿಗೆ, ಇವಕ್ಕೆಲ್ಲವನ್ನ ಬ್ರಿಡ್ಜ್ ಅನ್ನ ಕಟ್ಟಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂತ ಯಾರು ಮರೆಯುವಾಗಿಲ್ಲ. ಇವತ್ತೆಲ್ಲ ಬದಲಾವಣೆ ಮಾಡಿದೀವಿ ಅಂತ ದೊಡ್ಡ ದೊಡ್ಡ ಭಾಷಣ ಮಾಡ್ಬೋದು, ಆದ್ರೆ ಕಾಯಕಲ್ಪ ಕಟ್ಕೊಂಡು ಹೋದಂತವ್ರು ಪುಣ್ಯಾತ್ಮರು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಅನ್ನೋದನ್ನ ನಾವು ನೀವು ಯಾರು ಮರೆಯೋಗಿಲ್ಲ. ದಯಮಾಡಿ ನೀವು ಇವತ್ತು ನಿಖಿಲ್ ಅಣ್ಣವರು ಇಡೀ ರಾಜ್ಯಕ್ಕೆ ಪ್ರವಾಸ ಹೋಗ್ತಾರೆ. ಯಾರು ನಂಬಿ ಹೋಗ್ತಾ ಇದ್ದಾರೆ? ನಮ್ಮ ಕಾರ್ಯಕರ್ತರಿದ್ದಾರೆ, ನಮ್ಮ ತಾತನಿಗೆ ಸಹಾಯ ಮಾಡಿದವರಿದ್ದಾರೆ, ನಮ್ಮ ತಂದೆಗೆ ಸಹಾಯ ಮಾಡಿದವರಿದ್ದಾರೆ, ನನಗೂ ಕೂಡ ಮಾಡ್ತಾರೆ. ಆ ಕಾರ್ಯಕರ್ತರ ಕೈ ಬಿಡಬಾರ್ದು ಅಂತೇಳಿ ಇವತ್ತು ಅರವತ್ತು ದಿವಸಗಳ ಕಾಲ ಸುಮಾರು ಮೂವತ್ತೊಂದು ಜಿಲ್ಲೆಗೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಇಲ್ಲಿಂದ ಸಿಂಧನೂರಿಗೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ.
ಸ್ಪಂದಿಸಕ್ಕೆ ಅವ್ರು ಇದ್ದೇ ಇರ್ತಾರೆ ಅಂತ ಈ ಮುಖೇನ ಸಾರೋದಕ್ಕೆ ಬಂದಿರ್ತಕ್ಕಂಥದ್ದು. ಏನ್ ಕೆಲವರಿಗೆ ಗೊಂದಲ ಇತ್ತು, ನಿಖಿಲಣ್ಣ ಬರ್ತಾರೋ ಇಲ್ವೋ, ಆ ಗೊಂದಲ ಯಾವತ್ತೂ ಇಟ್ಕೋಬೇಡಿ. ಏನೊಂದು ಮಾತನ್ನ ಕೊಟ್ಟಿದ್ದಾರೆ, ಸೋಲು ಸಹಜ, ಮೂರ್ ಸಾರಿ ಸೋತಿರ್ಬೋದು. ದೇವೇಗೌಡರು ಸಾಹೇಬರು ಕೂಡ ಸೋತಿರ್ತಕ್ಕಂಥ ವ್ಯಕ್ತಿನೇ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮೂರು ಬಾರಿ ಸೋತಿರ್ಬೋದು. ಮುಂದಿನ ದಿನದಲ್ಲಿ ನೋಡಿ ಕಾಲ ಬದಲಾವಣೆ ಆಗ್ತದೆ. ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯುವಂತ ಸಂದರ್ಭ ಬಂದೇ ಬರ್ತದೆ. ನಾವು ಒಂದು ಕರೆಯನ್ನ ಕೊಟ್ವಿ ಕನಕಪುರದಲ್ಲಿ, ನಿಖಿಲ್ ಕುಮಾರಣ್ಣ ಬರ್ತಾ ಇದ್ದಾರೆ, ಡಿಜಿಟಲ್ ಸದಸ್ಯತ್ವ ನೋಂದಣಿಯನ್ನ ಮಾಡೋದಕ್ಕೆ ಒಂದೇ ಒಂದು ಕರೆಯನ್ನ ಕೊಟ್ವಿ. ಬರೀ ಯಾವ ಗಾಡಿ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಿಲ್ಲ, ಬರೀ ವಾಟ್ಸಪ್ ಮೆಸೇಜು ಫೋನು. ಏನ್ ಇವಾಗ ಇದ್ದಾರೋ ಅಷ್ಟು ಜನ ವಾಪಸ್ ಹೊರಟೋದ್ರು. ಕಾರಣ ಹಾಲ್ ಹಾಲ್ ಕರಿಬೇಕು, ದೈನಂದಿನ ಚಟುವಟಿಕೆ ಅದು. ಆ ಕಾರಣದಿಂದ ಹೊರಟೋದ್ರು. ಸರ್ಕಲ್ ಅಲ್ಲಿ ಜನ ನಿಂತ್ಕೋಕೆ ಜಾಗ ಇರಲಿಲ್ಲ. ಅಂದ್ರೆ ಯಾವತ್ತೂ ಕೂಡ ಜೆಡಿಎಸ್ಗೆ ಕನಕಪುರ ತಾಲೂಕಿನಲ್ಲಿ ನಿಜವಾದ ಭದ್ರ ನೆಲೆ ಇದೆ. ಹಿಂದೆ ಆಗಿರ್ತಕ್ಕಂಥದ್ದೆಲ್ಲ ಮರೆಯೋಣ. ಹೊಸ ಯುವಕ ನೇತಾರ. ಆಮೇಲೆ ನಾವು ಹತ್ರದಿಂದ ನೋಡ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಮಾತು ಕೊಟ್ರೆ ಆ ಮಾತಿಗೆ ಬದ್ಧವಾಗಿ ನಡ್ಕೊತಾ ಇದ್ದಾರೆ ರಾಜ್ಯದಲ್ಲಿ, ಕನಕಪುರ ತಾಲೂಕಿನಾದ್ಯಂತ ಅಲ್ಲ. ಇವತ್ತು ಹಲವಾರು ನಾಯಕರು ಮುಂದಿನ ದಿನದಲ್ಲಿ.